Shalini main road ಮಧ್ಯದಲ್ಲಿ ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ನ ಓಪನ್ ಮಾಡ್ತಾಳೆ. ಆ ಬ್ಯೂಟಿ ಪಾರ್ಲರ್ಗೆ ನ್ಯೂ ಲುಕ್ ಎಂಬ ಹೆಸರಿಟ್ಟಿರ್ತಾಳೆ. ಎಂದಿನಂತೆ ಬೆಳಿಗ್ಗೆ ಎದ್ದು ಶಾಲಿನಿ ಬ್ಯೂಟಿ ಪಾರ್ಲರ್ ಹತ್ರ ಬರ್ತಾಳೆ. ಆದರೆ ಬ್ಯೂಟಿ ಪಾರ್ಲರ್ ಬೀಗ ಹಾಕಿರುತ್ತೆ. ಪಾರ್ಲರಲ್ಲಿ ಕೆಲಸ ಮಾಡುವ ಲಲಿತಾಗೆ ಫೋನ್ ಮಾಡ್ತಾಳೆ. ಆಗ ಲಲಿತಾ ಬಸ್ನಲ್ಲಿ ಬರ್ತಾ ಇರ್ತಾಳೆ. ಗುಡ್ ಮಾರ್ನಿಂಗ್ ಲಲಿತಾ, ಎಲ್ಲಿದ್ದೀಯಮ್ಮ? ಪಾರ್ಲರ್ ಓಪನ್ ಮಾಡೋದಕ್ಕೆ ತಡ ಆಯ್ತಮ್ಮ. ಗುಡ್ ಮಾರ್ನಿಂಗ್ ಮೇಡಮ್, ನಾನು ಬಸ್ನಲ್ಲಿ ಬರ್ತಾ ಇದ್ದೀನಿ, ಇನ್ನು ಹತ್ತು ನಿಮಿಷದಲ್ಲಿ ಅಲ್ಲಿರ್ತೀನಿ ಮೇಡಮ್. ನೀನು ನನ್ನ ಸ್ಕೂಟಿನ ತಗೊಂಡು ಹೋಗು ಅಂದರೆ ಕೇಳಲ್ಲ, ಬೇಡ ಮೇಡಮ್ ಅಂತೀಯ. ಸರಿ, ಹುಷಾರಾಗಿ ಬಾರಮ್ಮ ಅಂತ ಫೋನ್ ಇಡ್ತಾಳೆ ಶಾಲಿನಿ. ಶಾಲಿನಿ ತನ್ನ ಪಾರ್ಲರ್ ಮುಂದೆ ನಿಂತ್ಕೊಂಡು ರೋಡ್ನ ಆ ಕಡೆ ಈ ಕಡೆ ನೋಡ್ತಾ ನಿಂತಿರ್ತಾಳೆ. ಸ್ವಲ್ಪ ದೂರದಲ್ಲಿ ಹರಿದ ಬಟ್ಟೆ ಹಾಕಿಕೊಂಡು ಮದುವೆ ವಯಸ್ಸಿಗೆ ಬಂದ ಅನಿತಾ ಒಂದು ಕೈಯಲ್ಲಿ ಹರಿದ ಚೀಲವನ್ನು ಹಿಡಿದುಕೊಂಡು ರೋಡ್ ಮೇಲೆ ಬಿದ್ದಿರುವ ಪ್ಲಾಸ್ಟಿಕ್ ವಸ್ತುಗಳನ್ನು, ಚಿಂದಿ ಕಾಗದಗಳನ್ನು ಆಯ್ದುಕೊಳ್ಳುತ್ತಾ ಹೋಗ್ತಾ ಇರುತ್ತಾಳೆ. ಆಗ ಶಾಲಿನಿ, ಯಾರು ಈ ಹುಡುಗಿ, ದಿನಾ ಈ ಟೈಮಿಗೆ ಪ್ಲಾಸ್ಟಿಕ್ ಬಾಟಲುಗಳು ಹಾಗೂ ಹರಿದ ಚಿಂದಿ ಆಯ್ಕೊಂಡು ಹೋಗ್ತಾ ಇರುತ್ತಾಳೆ ಅಂತ ಅನ್ಕೋತಾಳೆ. ಅನಿತಾ ಬಾಟಲ್ಗಳನ್ನು ಎತ್ತಿಕೊಂಡು ಹೋಗುತ್ತಿರುವಾಗ ರೋಡ್ ಮೇಲೆ ವಯಸ್ಸಾಗಿರುವ ಮುದುಕಿ ಬಿದ್ದಿರುವುದನ್ನು ನೋಡುತ್ತಾಳೆ. ಇದನ್ನು ಶಾಲಿನಿ ನೋಡ್ತಾ ನಿಂತಿರ್ತಾಳೆ. ಅನಿತಾ ಆ ಮುದುಕಿಯನ್ನು ಎಬ್ಬಿಸಿ ಕೂರಿಸಿ, ಅಯ್ಯೋ ಅವ್ವ, ಇಷ್ಟು ವಯಸ್ಸಿನಲ್ಲೂ ಕೂಡ ಕಷ್ಟಪಡೋದು ಏಕೆ ಹೇಳು ಅಂತ ಕೇಳ್ತಾಳೆ. ಆಗ ಮುದುಕಿ ಕೈಕಾಲು ಆಡ್ತಾ ಇದ್ರೆ ಅಲ್ವಾ ಮಗಳೇ, ಕೈಲಾದ ಕೆಲಸ ಮಾಡ್ತಾ ಇರಬೇಕು. ನಾನು ಕಷ್ಟಪಡದೆ ಅನ್ನ ಹಾಕೋದಕ್ಕೆ ನಾನು ಮಗನ ಹತ್ತಿರ ಇಲ್ವಲ್ಲ ತಾಯಿ, ನಾನು ರೋಡ್ನಲ್ಲಿ ಇರುವ ಮರದ ಕೆಳಗೆ ಇರ್ತೀನಿ. ಆಗ ಅನಿತಾ, ಸರಿ ಬಾ ಅಜ್ಜಿ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಾಳೆ. ಅಜ್ಜಿ, ಬೇಡ ಮಗು, ನೀನು ನಿನ್ನ ಕೆಲಸದ ಮೇಲೆ ಹೋಗ್ತಾ ಇದ್ದೀಯಾ, ಹೋಗು. ಎರಡು ದಿನದಿಂದ ಅನ್ನ ತಿಂದಿಲ್ವಲ್ಲ, ಅದಕ್ಕೆ ತಲೆ ತಿರುಗುತ್ತಾ ಕೆಳಗೆ ಬಿದ್ದೆ. ಏನು, ಎರಡು ದಿನದಿಂದ ಅನ್ ಅನ್ನ ತಿಂದಿಲ್ವಾ, ಅಯ್ಯೋ ಎಂದು ತನ್ನ ಹತ್ತಿರ ಇದ್ದ ಟಿಫಿನ್ ಡಬ್ಬ ತೆಗೆದು ಆ ಅಜ್ಜಿಗೆ ಕೊಡುತ್ತಾಳೆ. ಮುದುಕಿ ಆ ಡಬ್ಬದಲ್ಲಿರುವ ಊಟವನ್ನು ಗಬಗಬ ತಿನ್ನುತ್ತಾ ಇರುತ್ತಾಳೆ. ಅನಿತಾ ನೀರಿನ ಬಾಟಲ್ ತೆಗೆದು ಆ ಮುದುಕಿ ಹತ್ತಿರ ಇಡುತ್ತಾಳೆ. ಅವರನ್ನು ಶಾಲಿನಿ ಗಮನಿಸುತ್ತಾ ಇರ್ತಾಳೆ. ಆಗಲೇ ಆಟೋದಿಂದ ಇಳಿದು ದುಡ್ಡು ಕೊಟ್ಟು ಬಂದ ಲಲಿತಾ ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಾಳೆ. ಗುಡ್ ಮಾರ್ನಿಂಗ್ ಲಲಿತಾ, ಆ ಹುಡುಗಿನ ನೋಡು, ಆ ಚಿಂದಿ ಪೇಪರ್ ಆಯೋ ಹುಡುಗಿ ಆದರೂ ಒಳ್ಳೆ ಮನಸ್ಸು ಮಮತೆ ಇದೆ ಎಂದು ಹೇಳುವಾಗ ಲಲಿತಾ ಅನಿತಾ ಕಡೆ ನೋಡುತ್ತಾಳೆ. ಆಗ ಲಲಿತಾ, ಆ ಹುಡುಗಿ ನನಗೆ ಗೊತ್ತು ಮೇಡಮ್, ಅವಳ ಹೆಸರು ಅನಿತಾ. ಅವಳು ಎಲ್ಲೂ ಕೆಲಸ ಸಿಗದೇ ಇದ್ದಾಗ ಈ ರೀತಿ ಪೇಪರ್ ಬಾಟಲ್ ಮಾರಿ ಅನಾರೋಗ್ಯದಿಂದ ಇರುವ ತನ್ನ ತಂದೆ ತಾಯಿಯರನ್ನು ನೋಡ್ಕೋತಾ ಇದ್ದಾಳೆ ಮೇಡಮ್. ಓ, ನಿನಗೆ ಆ ಹುಡುಗಿ ಗೊತ್ತಾ ಲಲಿತಾ? ಹಾಂ ಗೊತ್ತು, ಅನಿತಾ ಅಂತ ಹೇಳಿದ್ನಲ್ಲ ಮೇಡಮ್.
ದಿನವೂ ರೋಡ್ನಲ್ಲಿ ಚಿಂದಿ ಕಾಗದ ಹಾಯಿಕೊಂಡು ಅದನ್ನು ಮಾರಿ ಅವರ ಅಪ್ಪ ಅಮ್ಮನನ್ನು ನೋಡ್ಕೋತಾ ಇರ್ತಾಳೆ. ಹೋಗು, ಒಂದ್ಸಲ ಆ ಹುಡುಗಿನ ಕರ್ಕೊಂಡು ಬಾ ಹೋಗು ಅಂತ ಲಲಿತಾಗೆ ಶಾಲಿನಿ ಹೇಳುತ್ತಾಳೆ. ಆಗ ಲಲಿತಾ ಮುದುಕಿ ಹತ್ತಿರ ಇರುವ ಅನಿತಾಳ ಹತ್ತಿರ ಬರುತ್ತಾಳೆ. ಅನಿತಾ, ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀನಕ್ಕ, ನೀವೇನು ಇಲ್ಲಿ ಬಂದಿದ್ದು? ಅನಿತಾ, ನಿನ್ನ ನಮ್ಮ ಮೇಡಮ್ ಕರೀತಾ ಇದ್ದಾರೆ, ಒಂದು ಸಲ ಬಂದು ನೋಡು ಅಂತ ಹೇಳಿ ಅನಿತಾಳನ್ನು ಶಾಲಿನಿ ಹತ್ತಿರ ಕರ್ಕೊಂಡು ಬರ್ತಾಳೆ. ಅನಿತಾ ಶಾಲಿನಿಯನ್ನು ನೋಡಿ ನಮಸ್ಕರಿಸುತ್ತಾಳೆ. ಆಗ ಶಾಲಿನಿಯು ಕೂಡ ನಮಸ್ಕರಿಸಿ, ನೀನು ಬಹಳ ಗ್ರೇಟ್ ಅಮ್ಮ, ಎಲ್ಲಿಯೂ ಕೆಲಸ ಸಿಗದೇ ಇದ್ದಾಗ ಪೇಪರ್ ಬಾಟಲ್ ಹಾಯ್ಕೊಂಡು ನಿಮ್ಮ ಅಮ್ಮ ಅಪ್ಪನನ್ನು ನೋಡ್ಕೋತಾ ಇದ್ದೀಯಾ, ಅದಕ್ಕೆ ನಿನಗೆ ಸಹಾಯ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿ ಸ್ವಲ್ಪ ದುಡ್ಡು ತೆಗೆದುಕೊಡೋದಕ್ಕೆ ಹೋಗ್ತಾಳೆ ಶಾಲಿನಿ. ಸುಮ್ಮನೆ ದುಡ್ಡು ತಗೊಳ್ಳೋದು ಅಷ್ಟು ಒಳ್ಳೆಯದಲ್ಲ ಅಮ್ಮ ಅವರೇ, ಏನಾದರೂ ಕೆಲಸ ಇದ್ದರೆ ಹೇಳಿ, ಆ ಕೆಲಸ ಪೂರ್ತಿ ಮುಗಿಸಿದ ಮೇಲೆ ದುಡ್ಡನ್ನು ತೆಗೆದುಕೊಳ್ತೀನಿ ಅಂತಾಳೆ. ಈ ಬುದ್ಧಿ ಕೂಡ ನನಗೆ ತುಂಬ ಹಿಡಿಸ್ತು ಅಂತ ಹೇಳಿ ಶಾಲಿನಿ ಲಲಿತಾ ಪಾರ್ಲರ್ ಓಪನ್ ಮಾಡು ಎಂದು ಹೇಳಿದಾಗ ಲಲಿತಾ ಪಾರ್ಲರ್ ಓಪನ್ ಮಾಡುತ್ತಾಳೆ. ಹೋಗು ಅನಿತಾ, ಪಾರ್ಲರ್ ಶಾಪ್ ಎಲ್ಲ ಕಸಗುಡಿಸಿ ಒರೆಸಿ ಬಿಡು ಅಂತ ಹೇಳುತ್ತಾಳೆ. ಅನಿತಾ ಪಾರ್ಲರ್ ಒಳಗೆ ಬಂದು ಕಸಗುಡಿಸಿ ನೆಲ ಒರೆಸುತ್ತಾಳೆ. ಆಗ ಶಾಪ್ ಒಳಗೆ ಬಂದ ಲಲಿತಾ ಮತ್ತು ಶಾಲಿನಿ ಅವಳ ಕೆಲಸವನ್ನು ನೋಡಿ ಮೆಚ್ಚಿಕೊಳ್ಳುತ್ತಾರೆ. ಆಗ ಶಾಲಿನಿ ದುಡ್ಡು ಕೊಡುತ್ತಾಳೆ. ಅದನ್ನು ಸಂತೋಷದಿಂದ ಅನಿತಾ ತೆಗೆದುಕೊಳ್ಳುತ್ತಾಳೆ. ನಿನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೋ, ಈ ಕಾಲದಲ್ಲಿ ನಿನ್ನ ಥರ ಅಪ್ಪ ಅಮ್ಮನ ನೋಡ್ಕೊಳ್ಳೋರು ಯಾರೂ ಇಲ್ಲ, ನೀನು ಗ್ರೇಟ್ ಮಗು ಅಂತ ಹೇಳ್ತಿರುವಾಗಲೇ ಅನಿತಾ ಕೃತಜ್ಞತೆಯಿಂದ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾಲಿನಿ ಮತ್ತು ಅನಿತಾ ಹಾಗೆ ಮಾತಾಡಿಕೊಳ್ಳುತ್ತಿರುವಾಗ ಕವಿತಾ ಬರುತ್ತಾಳೆ. ಏನಮ್ಮ ಇಲ್ಲಿ ಬ್ಯೂಟಿಷಿಯನ್ ಯಾರು ಅಂತ ಕೇಳ್ತಾಳೆ. ಆಗ ಶಾಲಿನಿ ನಾನೇ ನಮ್ಮ ಕುತ್ಕೊಳ್ಳಿ ಅಂತ ಹೇಳ್ತಿರುವಾಗಲೇ ನೀವಾ ಬೇಡ ಬಿಡಿ ಅಂತ ಕವಿತಾ ಹೇಳ್ತಾಳೆ. ನನ್ನ ಏಜ್ ನೋಡಿ ನೀನು ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ನೋಡೋದಕ್ಕೆ ನನಗೆ ವಯಸ್ಸಾಗಿದೆ, ಆದರೂ ನಾನು ಲೇಟೆಸ್ಟ್ ಮೇಕಪ್ ಮಾಡ್ತೀನಮ್ಮ ಅಂತ ಹೇಳಿದಾಗ ಕವಿತಾ ಆ ಮಾತನ್ನು ನಂಬಿ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹೇಳಮ್ಮ, ಮೇಕಪ್ ಹೇಗೆ ಮಾಡಬೇಕು ಅಂತ ಶಾಲಿನಿ ಕೇಳಿದಾಗ, ನನಗೆ ಇನ್ನು ಒಂದು ಗಂಟೆಯಲ್ಲಿ ಹುಡುಗಿ ನೋಡೋಕ್ಕೆ ಬರ್ತಾರೆ. ಓ ಹೌದಾ, ಅರ್ಥವಾಯಿತು ತಾಯಿ, ಇನ್ನೂ ನೋಡು ಅಂತ ಹೇಳಿ ಕವಿತಾಗೆ ಮೇಕಪ್ ಮಾಡೋಕ್ಕೆ ಶುರು ಮಾಡ್ತಾಳೆ ಶಾಲಿನಿ. ರಿಚ್ ಮನೆಯಲ್ಲಿ ಸೋಫಾ ಮೇಲೆ ಕುಳಿತುಕೊಂಡು ಆಲೋಚನೆ ಮಾಡ್ತಿದ್ದ ಮಗ ರಮೇಶನ ಹತ್ತಿರಕ್ಕೆ ಬರ್ತಾನೆ ತಂದೆ ಪ್ರಕಾಶ್. ಆಫೀಸ್ಗೆ ಹೋಗದೆ ಮನೆಯಲ್ಲಿ ಕುಳಿತುಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀಯ ಮಗನೇ ಅಂತ ಕೇಳ್ತಾನೆ. ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀನಪ್ಪ, ಆಫೀಸ್ಗೆ ಹೋಗಬೇಕು ಅಂದರೆ ನನಗೆ ಭಯವಾಗ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಮದುವೆ ಮದುವೆ ಅಂತ ಪ್ರಾಣ ತಿನ್ನೋದರ ಜೊತೆಗೆ ವ್ಯಂಗ್ಯ ಮಾಡ್ತಾರೆ, ಅವರಿಗೆ ಉತ್ತರ ಹೇಳೋಕ್ಕಾಗ್ತಿಲ್ಲ ಅಪ್ಪ. ಸರಿ ಬಿಡು ಮಗನೇ, ಇವತ್ತು ಆಫೀಸ್ಗೆ ಹೋಗಬೇಡ, ಇಬ್ಬರು ಹಾಗೆ ಓಡಾಡಿಕೊಂಡು ಸಿನಿಮಾಗೆ ಹೋಗೋಣ ಬಾ ಅಂತ ಹೇಳಿ ಮಗ ರಮೇಶನನ್ನು ಕರೆದುಕೊಂಡು ಪ್ರಕಾಶ್ ಸಿನಿಮಾಗೆ ಹೋಗ್ತಾನೆ. ಇತ್ತ ಅನಿತಾ ದುಡ್ಡು ತಗೊಂಡು ಮಣ್ಣಿನ ಮನೆಗೆ ಬರ್ತಾಳೆ. ಆ ಮನೆಯಲ್ಲಿ ಕಾಲಿಲ್ಲದೆ ವೀಲ್ ಚೇರ್ ಮೇಲೆ ಕೂತ್ಕೊಂಡಿರುವ ಭಾಗ್ಯಮ್ಮ ದೇವಯ್ಯನನ್ನು ನೋಡುತ್ತಾಳೆ. ಅವರು ಕೂಡ ಮಗಳನ್ನು ನೋಡಿ ಸಂತೋಷ ಪಡುತ್ತಾರೆ. ಇದ್ದುದರಲ್ಲಿ ಅವರು ಸಂತೋಷವಾಗಿರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಿರುತ್ತವೆ. ಒಂದು ದಿನ ಶಾಲಿನಿ ಮನೆಯಲ್ಲಿ ಮಗು ರಮೇಶ್, ಒಂದು ಒಳ್ಳೆ ಹುಡುಗಿ ಮಹಾಲಕ್ಷ್ಮಿ ಅಂತ ಸೊಸೆಯನ್ನು ನೋಡಿದ್ದೀನಿ, ನೀನು ಮದುವೆ ಮಾಡ್ಕೋತೀಯಾ? ಮೊದಲು ನನಗೆ ಆ ಹುಡುಗಿನ ತೋರಿಸಮ್ಮ. ನನಗೆ ಹಿಡಿಸಿದ್ರೆ ಮಾಡ್ಕೋತೀನಿ. ಈಗಲೇ ನನ್ನ ಫ್ರೆಂಡ್ಸ್ ಕೊಲೀಗ್ಸ್ ಎಲ್ಲರಿಗೂ ಅಂದವಾದ ಹುಡುಗಿ ಸಿಕ್ಕಿದ್ದಾರೆ. ನಿನಗೆ ಅಂದವಾದ ಹುಡುಗಿನೇ ನೋಡಿದ್ದೀನಿ ಕಣೋ, ಹೋಗಿ ನೋಡೋಣ. ಆಗ ಪ್ರಕಾಶ್, ಶಾಲಿನಿ ನೀನು ಹೇಳೋದು ಅನಿತಾ ಹುಡುಗಿನ? ಹೌದು ರಮೇಶ ಅನಿತಾ ಜೋಡಿ ನೋಡೋಕೆ ಚೆನ್ನಾಗಿರುತ್ತೆ. ಶಾಲಿನಿ ಒಳ್ಳೆ ನಿರ್ಣಯನೇ ತಗೊಂಡಿದೀಯ. ಸರಿ ನಾಳೆ ಅನಿತಾನ ನೋಡೋದಕ್ಕೆ ಹೋಗಿ ಅಲ್ಲಿ ಮಾತಾಡೋಣ ಅಂತ ಹೇಳುವಾಗಲೇ ಪ್ರಕಾಶ ಹಾಗೂ ಮಗ ರಮೇಶ ಇಬ್ಬರು ಒಪ್ಕೋತಾರೆ. ಶಾಲಿನಿ ತನ್ನ ಬ್ಯೂಟಿ ಪಾರ್ಲರ್ಗೆ ಬರುತ್ತಾಳೆ. ಲಲಿತಾಳ ಜೊತೆ ಮಾತನಾಡುತ್ತಿರುವಾಗ ಅನಿತಾ ಅದೇ ಸಮಯದಲ್ಲಿ ರೋಡ್ ಮೇಲೆ ಹೋಗ್ತಿರ್ತಾಳೆ. ಲಲಿತಾ ಅನಿತಾ ಹತ್ರ ಹೋಗಿ ಅನಿತಾನ ಶಾಲಿನಿ ಬಳಿ ಕರ್ಕೊಂಡು ಬರ್ತಾಳೆ. ಶಾಲಿನಿ ತನ್ನ ಮಗನೊಂದಿಗೆ ಮದುವೆ ಮಾಡಿಕೊಳ್ಳಬೇಕೆಂಬ ವಿಷಯವನ್ನು ಅನಿತಾಗೆ ಹೇಳುತ್ತಾಳೆ. ಮೊದಲು ಅನಿತಾ ಶಾಕ್ ಆಗ್ತಾಳೆ. ಸ್ವಲ್ಪ ಹೊತ್ತಿಗೆ ಅನಿತಾ ಶಾಲಿನಿ ಹತ್ತಿರ ಹೀಗೆ ಹೇಳುತ್ತಾಳೆ, ಮೇಡಮ್ ನಾನು ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಬಂದರೆ ನನ್ನ ಅಪ್ಪ ಅಮ್ಮ ಅನಾಥರಾಗಿ ಹೋಗ್ತಾರೆ. ಹಾಗಾಗೋದಿಕ್ಕೆ ನಾನು ಬಿಡಲ್ಲಮ್ಮ, ನನ್ನನ್ನು ನಂಬು ಎಂದು ಹೇಳಿ ಸ್ಕೂಟಿ ಮೇಲೆ ಅನಿತಾಳನ್ನು ತನ್ನ ರಿಚ್ ಮನೆಗೆ ಕರೆದುಕೊಂಡು ಹೋಗ್ತಾಳೆ ಶಾಲಿನಿ. ಕಪ್ಪಾಗಿ ಹರಿದು ಹೋದ ಮಾಸಿದ ಬಟ್ಟೆಯ ಜೊತೆಗೆ ಅನಿತಾಳನ್ನು ನೋಡಿ ರಮೇಶ್ ಅಸಹ್ಯವಾಗಿ ಮುಖ ಮಾಡಿಕೊಳ್ಳುತ್ತಾನೆ. ಅದನ್ನು ಶಾಲಿನಿ ಗಮನಿಸುತ್ತಾಳೆ. ಅನಿತಾಳನ್ನು ತನ್ನ ರೂಮ್ ಒಳಗೆ ಕರೆದುಕೊಂಡು ಹೋಗ್ತಾಳೆ ಶಾಲಿನಿ. ಹಾಲಿನಲ್ಲಿ ಪ್ರಕಾಶ್ ರಮೇಶನಿಗೆ ಬುದ್ಧಿ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ರೂಮಿನಲ್ಲಿ ಶಾಲಿನಿ ಅನಿತಾಳಿಗೆ ಮೇಕಪ್ ಹಾಕಿ ಅಂದವಾಗಿ ತಯಾರು ಮಾಡಿ ಸುಂದರವಾಗಿರುವ ಬ್ರೈಡಲ್ ಲೆಹಂಗಾವನ್ನು ಹಾಕುತ್ತಾಳೆ. ಇದೆಲ್ಲ ಯಾಕೆ ಮೇಡಮ್, ಬಾ ಅನಿತಾ ಎಂದು ಹೇಳಿ ಅನಿತಾಳನ್ನು ಕರೆದುಕೊಂಡು ಹಾಲಿಗೆ ಬರ್ತಾಳೆ. ಅಪ್ಸರೆಯಂತೆ ಕಾಣುತ್ತಿರುವ ಅನಿತಾಳನ್ನು ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ ರಮೇಶ್. ಅವನಿಗೆ ಅನಿತಾ ತುಂಬ ಹಿಡಿಸ್ತಾಳೆ. ಅಮ್ಮ ನನಗೆ ಅನಿತಾ ಹಿಡಿಸಿದಾಳೆ. ಇದೆಲ್ಲ ಮೇಕಪ್ ಮಗನೇ, ಆದರೆ ಅನಿತಾ ಯಾವಾಗಲೂ ಮೇಕಪ್ ಹಾಕ್ಕೊಂಡು ಮನೆಯಲ್ಲಿ ಇರಲ್ವಲ್ಲ, ಅಂದರೆ ಆ ಕಪ್ಪಾಗಿರುವ ಅನಿತಾ ನನಗೆ ಬೇಡಮ್ಮ. ಈ ಮಾತನ್ನು ನೀನು ಈಗ ಹೇಳೋದಲ್ಲ ಮಗನೇ, ನಾವು ಅವರ ಮನೆಗೆ ಹೋದ್ಮೇಲೆ ಅವರ ಮನೆಯವರನ್ನು ನೋಡಿ ಹೇಳು ಅಂತ ರಮೇಶ್ ತಂದೆ ಹೇಳ್ತಾನೆ. ಆಗ ಹರಿದ ಬಟ್ಟೆ ಹಾಕಿಕೊಂಡು ಅನಿತಾಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಎಲ್ಲರೂ ಅವರ ಮನೆಗೆ ಹೋಗ್ತಾರೆ. ಕಾಲಿಲ್ಲದೆ ವೀಲ್ ಚೇರ್ ಮೇಲೆ ಕೂತ್ಕೊಂಡಿದ್ದ ಅನಿತಾ ತಂದೆ ತಾಯಿ ಅವರನ್ನು ನೋಡಿ ನಮಸ್ಕರಿಸುತ್ತಾರೆ. ರಮೇಶ್ಗೆ ಎಲ್ಲ ಅಯೋಮಯವಾಗಿರುತ್ತದೆ. ಮಗನೇ ರಮೇಶ, ಇದು ಅನಿತಾಳ ಜೀವನ. ಎರಡು ಕಾಲು ಇಲ್ಲದ ತಂದೆ ತಾಯಿಯರಿಗೆ ಅನಿತಾ ಅಮ್ಮ ಆಗಿದ್ದಾಳೆ ಎಂದು ಹೇಳುತ್ತಾಳೆ. ಅನಿತಾ ತಂದೆ ವೀಲ್ ಚೇರನ್ನು ತಳ್ಳಿಕೊಂಡು ಬಂದು ರಮೇಶನ ಕೈಯನ್ನು ಹಿಡಿದುಕೊಂಡು, ಮಗು, ನನ್ನ ಮಗಳು ಅನಿತಾ ನಮಗಾಗಿ ಅವಳ ಎಲ್ಲ ಎಲ್ಲ ಸಂತೋಷವನ್ನು ತ್ಯಾಗ ಮಾಡಿದ್ದಾಳೆ. ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ನಿಮಗೆ ನಾವೇ ಅಡ್ಡವಾಗಿದ್ದರೆ ನಾವೆಲ್ಲಿಗಾದರೂ ಹೊರಟೋಗ್ತೀವಿ ಅಪ್ಪ, ಆದರೆ ನಮ್ಮ ಮಗಳನ್ನು ಮದುವೆ ಮಾಡ್ಕೋ ಎಂದು ಕಣ್ಣೀರು ಹಾಕ್ತಾನೆ. ಹೌದು ಸ್ವಾಮಿ, ನಾವು ಹೊರಟು ಹೋಗ್ತೀವಿ, ನಮ್ಮ ಹುಡುಗಿನ ಮದುವೆ ಮಾಡ್ಕೋ, ಅವಳು ನಿಮಗೆ ಎಲ್ಲ ಸೇವೆಯನ್ನು ಮಾಡ್ತಾಳೆ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾಳೆ ಅನಿತಾ ತಾಯಿ. ಆಗ ಅನಿತಾ ಕೂಡ ಕಣ್ಣೀರು ಹಾಕುತ್ತಿರುತ್ತಾಳೆ. ಶಾಲಿನಿ ಪ್ರಕಾಶ್ಗೆ ದುಃಖವೆನಿಸುತ್ತದೆ. ಮಗು ರಮೇಶ್ ಇಷ್ಟು ವಯಸ್ಸಿನ ಅಂದವಾದ ಹುಡುಗಿರಾದರೆ ತನ್ನ ತಂದೆ ತಾಯಿನ ಇಷ್ಟು ಚೆನ್ನಾಗಿ ನೋಡ್ಕೋತಾರಾ, ತಂದೆ ತಾಯಿಗೆ ಎಲ್ಲ ಸೇವೆಯನ್ನು ಮಾಡ್ತಾರಾ? ಆದರೆ ನೋಡು, ಅನಿತಾ ಮಾಡ್ತಾ ಇದ್ದಾಳೆ. ಮಗಳು ಅಮ್ಮನಿಗೆ ಮಾಡೋದ್ರಲ್ಲಿ ಆಶ್ಚರ್ಯ ಇಲ್ಲ ಮಗನೇ, ಆದರೆ ಅಪ್ಪನಿಗೆ ಮಾಡೋದಂದ್ರೆ ಅಂತ ಪ್ರಕಾಶ್ ಹೇಳುತ್ತಿರುವಾಗ ಅನಿತಾ, ನನ್ನ ತಂದೆ ನನಗೆ ಅವರು ಐದು ವರ್ಷದ ಮಗುವಿನಂತೆ ಕಾಣುತ್ತಾರೆ ಎಂದು ಅನಿತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆ ಒಂದು ಮಾತು ರಮೇಶನ ಮನಸ್ಸನ್ನು ಬದಲಾಯಿಸುತ್ತದೆ. ನಾಳೆ ಮುದುಕರಾದ ನಂತರ ನನ್ನ ತಂದೆ ತಾಯಿಗೂ ಸ್ವಲ್ಪವೂ ಸಂಕೋಚ ಪಡದೆ ಸೇವೆಯನ್ನು ಮಾಡ್ತಾಳೆ ಅನಿತಾ ಎಂದು ಭಾವಿಸಿ ಅಂದ ಎನ್ನುವುದು ಇರಬೇಕಾಗಿರುವುದು ಶರೀರಕ್ಕೆ ಅಲ್ಲ ಮನಸ್ಸಿಗೆ ಎಂದು ಅರ್ಥ ಮಾಡ್ಕೋತಾನೆ. ಅಮ್ಮ, ನಾನು ಅನಿತಾಳನ್ನು ಮದುವೆ ಮಾಡ್ಕೋತೀನಿ, ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಇರೋಣ ಎಂದು ಹೇಳುತ್ತಾನೆ. ಅನಿತಾ ಸಂತೋಷ ಪಡುತ್ತಾಳೆ. ಒಳ್ಳೆಯ ಮುಹೂರ್ತದಲ್ಲಿ ರಮೇಶ ಮತ್ತು ಅನಿತಾಳಿಗೆ ಮದುವೆ ನಡೆಯುತ್ತದೆ. ಅತ್ತೆ ಮನೆಯಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಾ ತುಂಬ ಚೆನ್ನಾಗಿ ಸಂಸಾರ ನಡೆಸಿಕೊಂಡು ಹೋಗ್ತಾಳೆ. ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದೆ ನಿಮಗೆ ಯಾವ ರೀತಿ ಕತೆ ಬೇಕು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ಕಥೆಯಾಗಿದೆ. ಮುಂದಿನ ಕತೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.